Say hi, Papu. <laughs>
ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಕಾರ್ತಿಕ ಮಾಸದಲ್ಲಿ ದೇವರಿಗೆ ದೀಪ ಹಚ್ಚಿಸ್ತೀವಿ, ಪೂಜೆ ಮಾಡಿಸ್ತೀವಿ. ಸೊ ದೇವಸ್ಥಾನದಲ್ಲಿ ಹೋಗಿ ದೀಪ ಎಲ್ಲ ಹಚ್ಚಿ ಮಾಡಬೇಕು. ಸೊ ನಮ್ಮ ಮನೇಲೂ ಕಾರ್ತಿಕ ಒಂದು ತಿಂಗಳು, ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳು ದೀಪ ಹಚ್ತೀವಲ್ವ. ಸೊ ಮನೇಲೆಲ್ಲ ದೀಪ ಹಚ್ಚಾಯಿತು. ಅಮ್ಮ ಎಲ್ಲ ಆಲ್ರೆಡಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ನಾನು ವರ್ಕ್ ಮುಗಿಸ್ಕೊಂಡು ಈಗ ಬಂದು ಸ್ನಾನ ಮಾಡಿ ನಾನು ನನ್ನ ಮಗಳು ಎಲ್ಲ ರೆಡಿಯಾಗಿದ್ದೀವಿ. ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ. ನಮ್ಮೂರಲ್ಲಿ ದೇವಸ್ಥಾನದ ಓಪನಿಂಗ್ ಇತ್ತಲ್ವ, ಸೊ ಅದಕ್ಕೆ ದೀಪ ಎಲ್ಲ ಅಲಂಕಾರ ಮಾಡಿದರು. ಸೊ ಅದು ಹಾಗೆ ಇದೆ. ಮತ್ತು ಇವತ್ತು ಮಂಗಳವಾರ ಆಗಿರೋದ್ರಿಂದ ಸಂತೆ ಕೂಡ ಇದೆ ನಮ್ಮೂರಲ್ಲಿ. ನಾವಿಲ್ಲೇ ಜಾಸ್ತಿ ತರಕಾರಿ ಎಲ್ಲ ತೊಗೊಂಬರ್ತೀವಿ. ನೋಡಿ ಎಷ್ಟು ಜನ ಇದ್ದಾರೆ ಇನ್ನೂ. ಈಗ 7 ಗಂಟೆ, 7 ಗಂಟೆ ಆದ್ರೂ ಇಷ್ಟೊಂದು ಜನ ಇದ್ದಾರೆ. 6:30 7 ಗಂಟೆ ಟೈಮು. 5 ಗಂಟೆಗೆಲ್ಲ ಕ್ಲೋಸ್ ಆಗಿಬಿಡ್ತಾಯಿತ್ತು. ಬಟ್ ಇವಾಗ ಸಂಜೆ ಆಗ್ತಾ ಆಗ್ತಾ ಇನ್ನೂ ಜನ ಜಾಸ್ತಿ ಇರ್ತಾರೆ. ಕತ್ಲೆ ಎಷ್ಟು ಕತ್ಲೆ ಆಗಿದೆ ನೋಡಿ, ಆದ್ರೂ ಇನ್ನೂ ವ್ಯಾಪಾರ ಆಗ್ತಾ ಇದೆ. ಸಂತೆ ಇರೋದ್ರಿಂದ ನಮಗೆ ತರಕಾರಿ ತರೋದಕ್ಕೆಲ್ಲ ಏನು ಪ್ರಾಬ್ಲಮ್ ಆಗಲ್ಲ. ಇಲ್ಲೇ ಹೋಗಿ ಆರಾಮಾಗಿ ವಾರಕ್ಕೊಂದ್ಸಲ ತೊಗೊಂಬರ್ಬೋದು. ಫ್ರೆಶ್ ತರಕಾರಿ ಸಿಗುತ್ತೆ. ಲೈಟಿಂಗ್ಸ್ ಎಲ್ಲ ನೋಡ್ಬೋದು, ಎಲ್ಲ ಕಡೆನೂ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋದಕ್ಕೆ. ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಪ್ರಸಾದ ಎಲ್ಲ ರೆಡಿ ಮಾಡೋಣ ಅಂದ್ಬಿಟ್ಟು ನಾವೇ ಎಲ್ಲರೂ ಸೇರಿಕೊಂಡು ರೆಡಿ ಮಾಡ್ತಾ ಇದ್ವಿ. ಇನ್ನೂ ಯಾರೂ ಬಂದಿರಲಿಲ್ಲ. ಒಂದಷ್ಟು ಜನಕ್ಕೆ ಹೇಳಿದ್ವಿ ಕೂಡ ದೇವಸ್ಥಾನಕ್ಕೆ ಬನ್ನಿ ಅಂತ. ಇದು ಮುದ್ದಮ್ಮ ಅಂತೇಳಿ ಮನೆ ದೇವರು. ಸೊ ಇಲ್ಲಿ ಪೂಜೆ ಇಟ್ಕೊಂಡಿದ್ವಿ. ನಂದು ಸ್ವಲ್ಪ ಹರಕೆ ಇತ್ತು ದೇವರಿಗೆ. ಸೊ ಅದಕ್ಕೆ ಸೀರೆ ಮಡ್ಲಕ್ಕಿ ಎಲ್ಲ ತೊಗೊಂಬಂದಿದ್ದೆ. ದೇವರಿಗೆ ಪೂಜೆ ಮಾಡುವಾಗ ಲೈಟೆಲ್ಲ ಆಫ್ ಮಾಡಿಸ್ಬಿಟ್ಟು ದೀಪದ ಬೆಳಕಲ್ಲೇ ಆರತಿ ಮಾಡ್ತಾರೆ. ನೋಡೋದಕ್ಕೆ ಒಂದು ಚಂದ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನಾರ್ಮಲಾಗಿ ಲೈಟ್ ಹಾಕಿದಾಗ ದೇವರು ಕಣ್ಬಿಟ್ಟಿರೋ ಥರ ಕಾಣೋದೇ ಇಲ್ಲ. ಬಟ್ ಈ ಥರ ದೀಪದ ಆರತಿ ಮಾಡುವಾಗ ಎಷ್ಟು ನೀಟಾಗಿ ಕಣ್ಬಿಟ್ಟು ನೋಡ್ತಾ ಇರೋ ಥರ ಕಾಣಿಸುತ್ತೆ ಗೊತ್ತಾ. ತುಂಬ ಚೆನ್ನಾಗೆಲ್ಲ ಆಯಿತು, ಅಂದ್ಕೊಂಡಿದ್ದಾಯಿತು, ಹರಕೆನೂ ತೀರ್ಸಾಯಿತು, ತುಂಬ ಖುಷಿ ಆಯಿತು, ಚೆನ್ನಾಗಾಯಿತು ಅಂತ. ಈಚೆ ಕಡೆ ಈ ಥರ ದೀಪ ಎಲ್ಲ ಆಯ್ತಲ್ವ, ಸೊ ಹಚ್ಚಿದ್ವಿ ಮೊದಲೇ. ಸ್ವಲ್ಪ ಎಲ್ಲ ಆರೋಗ್ಬಿಟ್ಟಿತ್ತು ಗಾಳಿಗೆ ಅಂತ ಹೇಳ್ಬಿಟ್ಟು ನನ್ನ ಮಗಳು ಮತ್ತೆ ಎಲ್ಲ ಹಚ್ಚುತ್ತಾ ಇದ್ದಾಳೆ. ಎಲ್ಲರೂ ಬಂದರು, ಪ್ರಸಾದ ಎಲ್ಲ ಇಸ್ಕೊಂಡು ನಾವು ಪ್ರಸಾದ ಎಲ್ಲ ತಿನ್ಕೊಂಡು ಮನೆಗೆ ಬಂದ್ವಿ. ಚೆನ್ನಾಗಾಯಿತು ಪೂಜೆ ಅಂತೂ, ನನಗಂತೂ ತುಂಬ ಇಷ್ಟ ಆಯಿತು. ವರ್ಷ ವರ್ಷವೂ ಕಾರ್ತಿಕ ಮಾಸದಲ್ಲಿ ನಾವು ನಮ್ಮ ಮನೆ ದೇವ್ರಿಗೆ ಈ ರೀತಿ ಪೂಜೆ ಮಾಡಿಸ್ತೀವಿ. ಅಮ್ಮನೇ ಎಲ್ಲ ಮಾಡಿಸ್ತಾಯಿದ್ರು. ಈ ಸಲ ನಂದು ಹರಕೆ ಇತ್ತು ಅಂತೇಳಿ ನಾನೇ ದೇವರಿಗೆ ಸೀರೆ ತಂದು ಪೂಜೆ ಮಾಡಿಸಿದ್ದೆ. ಜೀವನದಲ್ಲಿ ನಮಗೆ ಎಷ್ಟೊಂದು ಜನ ಮೋಸ ಮಾಡ್ಬೋದು, ಆದರೆ ನಾವು ನಂಬಿರೋ ದೇವರು ನಮ್ಗೆ ಯಾವತ್ತೂ ಮೋಸ ಮಾಡೋದಿಲ್ಲ. ಸೊ ಇದು ನನ್ನ ಲೈಫಲ್ಲಿ ನನಗೆ ಪ್ರೂವ್ ಕೂಡ ಆಗಿದೆ. ನಾನು ದೇವ್ರನ್ನ ನಂಬ್ತೀನಿ. ಸೊ ಅದಕ್ಕೆ ನಾನು ಈ ರೀತಿಯೆಲ್ಲ ಆಚರಣೆ ಕೂಡ ಮಾಡ್ತೀನಿ. ನಮ್ಮವರು ಅನ್ನೋರು ಕೂಡ ನಮ್ಮನ್ನ ಕೈ ಬಿಡ್ಬೋದು, ಎಲ್ಲರೂ ಇದ್ರೂ ಯಾರೂ ಇಲ್ಲದೇ ಇರೋ ಥರ ಕೂಡ ಇರ್ಬೋದು. ಆದರೆ ಯಾರೂ ಇಲ್ಲದೇ ಇರೋರಿಗೆ ಆ ದೇವ್ರು ಇರ್ತಾನೆ. ಸೊ ಆರಾಮಾಗಿರಿ ಲೈಫಲ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.